ಯಾರ ಯಾರು ನೋಡವರ ನನ್ನ ಬರ್ತಾರ, ನನ್ನ ತಡೆಯೋರು ಯಾರ? ಬರ್ರಿ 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 ಹಣ್ಣು ನೋಡ್ರಿ, ಬಾಳೆಹಣ್ಣು ಎಂತಿಂತ ಅದಾವ ನಮ್ಮ ಈಗ ಸುದ್ದ ಅದಾವ. ಯಾರಿಗೆ ಬೇಕ್ರಿ ಹಣ್ಣು? ಮುಂಜಾನೆಯಿಂದ ವ್ಯಾಪಾರ ಮಾಡತ್ತೀನಿ, ಒಬ್ಬರು ಬಂದು ನನ್ನ ಪುಟ್ಟ್ಯಾಕ ಇಟ್ಟು ತಿದ್ದಿದ್ದು ಕೇಳಬಾರ್ದು, ಒಬ್ಬರ ಬಂದು ವ್ಯಾಪಾರ ಮಾಡಿದ್ದು ಕೇಳಬಾರ್ದು. ಎಲ್ಲಾರು ಬರ್ತಾರ, ನೋಡ್ತಾರ, ಇಸಿರ್ತಾರ, ಇಟ್ಟು ಹೋಗ್ತಾರ. ಇರ್ಲಿ, ಇಲ್ಲೊಂದ್ ಯಾವ್ದೋ ಗಿರಾಕಿ ಬರಾಕತ್ತತಿ, ಮಾಡ್ತಾನ ನೋಡ್ತೀನಿ.
ಬರ್ಪ ರೇ ಬರ್ಪ, ಜವಾರಿ ಆಕಳಿನಿಂದ ಮಾಡಿದ ಬರ್ಪ, ಎಮ್ಮೆ ಹಾಲಿನಿಂದ ಮಾಡಿದ ಬರ್ಪ. ಯಾರಿಗೆ ಬೇಕು ಬರ್ರಿ ಬರ್ಪ ಹಾಲ ಐಸ್ ಮ್ಯಾಂಗೋ ಚಾಕೋಬಾರ್ ಬೇಕ್ ಬರ್ರಿ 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 ಬರ್ರಿ. ಹಂಗ ಬಾಯಾಗ ಇಟ್ಕೊಂಡು ಬಿಟ್ರೆ ಹಂಗ ಎಲ್ಲಾ ಕಡೆ ತಂಪಾಗ್ಬಿಡ್ತೈತ್ರಿ.
ಏ ಬರತ್ ಮಾರೋ ನನ್ನ ಮಗನ ಬಾಯಿಲೆ,
ಏ ಯಾಕ ಹುಡುಗಿ ಒನ್ ಟ್ಯಾಕ್ಸ್ ಎಲ್ಲ ಕರಿತೀಯಲ್ಲ, ಹೆಂಗಂದೈತ ನಿನ್ನ ಮೈಯಾಗ?
ಮತ್ತೆ ಇನ್ನೇನ್ ಕರಿಬೇಕು? ಮತ್ತೆ
ಚಂದಾಗ ಕರಿತಿ ಏನ ತುರುಕ್ಲೆ ನಿನ್ನ ಬಾಯಾಗ?
ನನ್ನ ಬಾಯಾಗ ತುರ್ಕಾಕ್ ಬಂದೆ, ಏನ್ ತುರ್ಕಾಕ್ ಬಂದೆ ನೀ ನನ್ ಪಿತೃಪಿಲಿ?
ಅದಾನ ಐಸ ಐಸ್ ತುರುಕ್ತ ನಿನ್ನ ಬಾಯಾಗ ಅಂದೆ.
ಲೇ ಪಿಕ್ನಾಸಿ, ಹೇ ಪಿಕ್ನಾಸಿ, ಬಂದ್ ಬಂದವನ ಬರೀ ತುರುಕ್ತೆ ಅಂತ ಯಾಕ? ನಂಗೆ ಏನ್ ತುರುಕಾಕತ್ತ ಬರೀ ಯಾಕ?
ಏನಿಲ್ಲ ಐಸ ತುರುಕ್ಲೆ. ಅಲ್ಲ, ಒಂದು ಸುಂದರವಾದ ಹುಡುಗ ರೋಡ್ನ ನಿಂತ್ಕೊಂಡ ಬಾಯಿ ಬಂದಂಗ ಮಾತಾಡಿದ್ರ ಇನ್ನ ತುರುಕ್ಲಾರ್ದು ಬಿಟ್ಟೇನ ನಾ ನಿನಗೆ?
ತುರುಕ್ನೆ ಅಂತ ಆಗತ್ತಾರ ಹೇಳತ್ತಿ ಮಗನ, ತುರುಕೊಂಬೆ ನೋಡ ಹಂಗಾರ ನಿಂದ್ರ ಹೆಂಗೈತಿ ಹಂಗಾರ?
ಲೇ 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 ಪುಕ್ಷಟೆ ಸಿಕ್ಕತಿ ಅಂದ್ರ ತುರುಕು ಅನ್ಲಾರ್ದ ಏನ್ ಮಾಡಿ ಹೋಗಲ್ ಬಿಡ. ನನ್ನ ಯಾಕರ್ ಹೇಳಿಲ್ಲಿ
ಯಾಕನ್ನಕ್ಕೆ ಮುಂಜಾನೆಯಿಂದ ಪುಟ್ಟಿ ಹೊತ್ಕೊಂಡು ಎಲ್ಲಾ ಕಡೆ ವ್ಯಾಪಾರ ಮಾಡಿದ್ದೆ, ಒಬ್ರು ಬಂದು ನಿನಗ ಮಾಡ್ತೀನಿ ಬೋನಿಗೆ ಅನ್ಲಿಲ್ಲ, ಅದಕ್ಕ ಮತ್ತೆ ನಿಂದ ಏನಾರ ಮಾಡಿದ್ರ ಅಂತ ಕೇಳಿದೆ.
ಅಲ್ಲ, ನಿನ್ ಗತಿ ಮಾಡಿ ಏನ ನಂದ ನಂದ ಬಗ್ಗೆ ನೋಡ ಒಂದ್ಸರಿ ಕೆಳಗ ಗೊತ್ತಾಕತಿ ಈಗ ನನ್ನ ಪವರ್ ಏನಂತ.
ನಿಂದು ಒಂದ ಐತಲ್ಲ ಯಾಕ?
ಏ ಮೂರಿದ್ವಲ್ಲ ಇನ್ಯಾರಡು ಏನ್ ತಗಗಿದ್ವಿ ಅಂದೇನೆ.
ಹೌದಾ?
ಅಲ್ಲ, ನೀನು ಹೂ ಅಂದ್ರ ಆ ಇರೋದು ಒಂದನ ಕೊಟ್ಟೆ ಹಂಗ ತಂಪು ಮಾಡಿಬಿಡ್ತಾನ ನಿಂದ.
ಬೇಡಪ್ಪ, ನಿಂದ ಜುನು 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 ಅಂತ.
ಏ ಹುಡುಗಿ ಮ್ಯಾಗ ಜುಣು ಜುಣು ಅಂತತೆ, ಒಳಗ್ ಹೋದ್ರ ಒಳಗ್ ಹೋದ್ರ ಹಂಗ ಹಂಗ ಬಿಸಿ ಆಗ್ಬಿಡ್ತತೆ.
ಬೇಡಪ್ಪ, ಊರೆಲ್ಲ ಅಡ್ಡಾಡಿ ವ್ಯಾಪಾರ ಮಾಡ್ತೀನಿ, ಮೊದ್ಲ ಹೀಟ್ ಆಗಿರ್ತೈತಿ, ಇದೊಂದು ತುರುಕಿದೊಂದು ಮತ್ತೆ ನೀನು ಯಾರಿಗೂ ಗೊತ್ತ ಹೇಳಕ್ ಬರಂಗಿಲ್ಲ.
ಏ ನಂದ್ ಹಂಗೇನಿಲ್ಲ, ನಂದ್ ಇಟ್ಕೊಂಡವ್ರ ಇದುವರೆಗೂ ಯಾರ ಕಾವಾಗೈತಿ ಅಂತಾನ ಬಂದಲ್ಲ, ಅಷ್ಟು ಚಂದ ಇಟ್ಟದ್ ನಾನೇ.
ಏನದ ಕಾವಾಗದು?
ಅದನ ಅವ್ರ ಬಾಯಿ
ಒಂದು ಕೂಡ ಹಂಗಾರ ನೋಡ್ತೀನಿ.
ಹಂಗಾರ ಕೊಡ್ತಾನೆ ಬಾಯಲ್ಲಿ ಚಂದ ಚಂದಾಗ ಇಟ್ಕ ಹಂಗಾರ.
ಗೊತ್ತೈತ ಏನ್ ಶಾಣೆ, ನಿನ್ಗ ಗೊತ್ತೈತಿ ಎಲ್ಲ.
ಮತ್ತ ಮತ್ತ ತಪ್ಪಿ ಎಲ್ಲರ ಇಟ್ಕೊಂಡಿ ಅಂದ್ರೆ ಬೆಳಗ ಮುಂಜಾನೆ ಥಂಡಿ.
ಆಯ್ ನನ ಎಲ್ಲಿ ತಾಂಡಿ ಎಲ್ಲಿ ಬೇಕಲ್ಲ ನೀರು ಎಳ್ಯಾಕತ್ತ.
ಏ ಯಾ ನೀರ್ ಇಳಿತಾವ? ಥಂಡಿ ಅಂದ್ರೆ ಥಂಡಿ ಐತಿ. ಬಾಯಿಲಿ ನಾನ ಇಡ್ತೇನೆ ನಿನ್ನ ಬಾಯಾಗ, ನೀ ಏನ್ ಇಟ್ಕೊಳೋದ್ ಬೇಡ, ನಾನ ಇಡ್ತೇನೆ. ಇದ ಹುರುಪ್ದಾಗ ಏನಾರ ಒಂದು ಒಗದ ಬಿಡು ಮತ್ತ.
ಹಂಗಾರ ತೊಗೊಂಬ ನಿನ್ನ ಐಸ್ ಕ್ರೀಮ್ ಮೊದಲ.
ತಿಂದ ಬಿಡು.
ಬಾ ಖರ್ಚು ಮಾಡಿ ಬಿಡಿ ಇದಕ್ಕ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ, ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಅವಯ ವಿಶಾಳ ಬಾಳ ಬಿರುಸಿನ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ, ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ, ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಅವಯ ವಿಶಾಳ ಹುಡುಗಿ ಬಿರುಸಿನ್ಯಾಗ. ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಅವಯ ವಿಶಾಳ ಹುಡುಗಿ ಬಿರುಸಿನ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ. ಹಾಲು ಬೆಲ್ಲದ ಐಶ್ವರ್ಯ ತುಂಬಿ ತುಳುಕತೈತಿ ನಿನ್ನ ಹರೆಯ, ಅಂಗಳದಾಗಿನ ಗಿಳಿಮರಿಯ ಏನ ಚಂದ ನಿನ್ನ ಮಾರಿಕಳಿಯ, ತರತುರಿ ಮಾಡತಾಳ ಮಾರಿ ಮಾರಿ ನೋಡತಾಳ, ಏನ ಚಂದ ಹೇಳಿ ಸೊಂಟ ಕುಣಿಸಾಳ. ತರತುರಿ ಮಾಡತಾಳ ಮಾರಿ ಮಾರಿ ನೋಡತಾಳ, ಏನ ಚಂದ ಹೇಳಿ ಸೊಂಟ ಕುಣಿಸಾಳ. ಮದರಂಗಿ ಬಣ್ಣ ಮಾರಿ ಮೇಲ ಬುಲ್ಬುಲ್ಲ ಬಂದೈತಿ ಭೂಮಿ ಮೇಲ, ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಅವ್ವ ಎಬಿಸಾಳ ಹುಡುಗಿ ಬಿರುಸಿನ್ಯಾಗ. ಲಾ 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 ಲಾ.
ಲೇ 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 ಕುತ್ರಿ ಲೇ, ಏನ್ ಮಾಡಕತ್ತಿದಿ?
ಏ ಸುಮ್ನಿರ್ಲಿ ಬರೀ, ಅರ್ಧ ಮರ್ಧ ಮಾಡ್ಬೇಡ.
ನನ್ನ ಸಸಿಗೆ ಏನ್ ಮಾಡಕತ್ತಿದಿ? ಯಾರ್ ಪರ್ಮಿಷನ್ ತಗೊಂಡ್ ಇಕ್ಕಿ ಬಾಯಾಗಿಡಕತ್ತಿದಿ? ಲೇ ಲೇ ಲೇ
ಸುಮ್ನಿರ್ಲಿ, ಅರ್ಧ ಮರ್ಧ ಮಾಡ್ಬೇಡ.
ಇಕ್ಕಕತ್ತಿ ಓ ಇಟ್ಟಿಯ.
ಯಾವನ್ ಪರ್ಮಿಷನ್ ಯಾಕೆ ಸಾಕ್ಲೇ ಮಗನ?
ಲೇ ಲೇ ಬೆಳಕರಿತಲೇ ಸಾಕ್ ಬಾರ್ಲಿ ಇಕ್ಕಿದ್ದ ಬೆಳಕರಿತಿ ಬಾರ್ಲಿ ಸಾಕಲೇ.
ಆ ಕಿಡು ಅಂದ ನಾ ಇಡಾಕತ್ತಾನೆ, ನಿನ್ನೆ ಲೆಕ್ಕ ಇಟ್ಟಿದ್ರಾಗ ಬೆಳಕರ್ರಿಂದಾಗನ ಚಲೋ ಆಗದ ಅದ.
ಲೇ ಲೇ ನಾನು ಇವಳು ಕೊಳ್ಳಿಗೆ ತಾಳಿ ಕಟ್ಟೋ ಭೂಪದಲ್ಲಿ ನಾನ.
ಅಲ್ಲ ಭೂಪ, ಅಲ್ಲೇ ಮಕ್ಕೊಂಡಿದ್ದ ಹಿಂದೆ ಎಬ್ಬಿಸಿ ಕಳ್ಸ್ಯಾರ ನೀನು, ಗೊತ್ತಿಲ್ಲ ನನಗ. ನಾನು ಮದ್ವೆ ಮಾಡ್ಕೋತಾರತ್ತ ನಿನ್ನತ್ರ ಪವರ್ ಐತೆನ?
ಏನ್ ನಿಂತ ಎತ್ ಬಿಡುದ್ ಏನ್ ಮಾಡ್ತಿ, ಎತ್ ಬಂದ್ಬಿಟ್ಟೆ. ಪವರ್ ಇದ್ದಕ್ಕ ನಾ ಈ ಸ್ಟೇಜ್ ಇಟ್ಕೊಂಡ ನಾನು, ಇಲ್ಲಂದ್ರೆ ಇಲ್ಲಿ ಇಟ್ಕೊಂತಿದ್ದೆ. ಹ್ಮ್ ಹ್ಮ್ ಮನೆಗೆ ಹೋಗ್ತಿದ್ದೆ ನಾನು.
ಹ್ಮ್ ಮನೆಗೆ ಮಕ್ಕೊಂಡ್ಬಿಡ್ತಿದ್ದೆ ಅಲ್ಲಿ.
ಅಲ್ಲೋ ಬ್ರದರ್, ಇಬ್ರು ಗುದ್ದಾಡಿ ಸಾಯೋದಕ್ಕಿಂತ ಇವಳು ಕೇಳಿ ಇಬ್ರು ಸರಿ ಮಾಡ್ಕೊಂಡ್ ಮಾಡ್ತಾರೆ. ಅದ ಏನ್ ಮಾಡೋದು
ಹಂಗಾರ ನೀನ ಮೊದಲು ಕೇಳ್ಬಿಡು, ಆಮೇಲೆ ನಾ ಕೇಳ್ತೇನೆ.
ಕೇಳಿ ಹಂಗಾರ.
ಕೇಳ ಕೇಳ.
ಏ ದಾಮು, ನಾನು ಮಾಡ್ಕೊಂತೀಯನ?
ಹೋ ಹೇಳ. ಒಲ್ಲಪ್ಪನ
ಈತ ಬಾರ ಇಲ್ಲಿ.
ನನ್ನರ ಲವ್ ಮಾಡ್ತೀಯನ?
ಒಲ್ಲಪ್ಪ, ನಂಗೆ ನಾಚಿ ಬರ್ತೈತಿ, ನಾ ದೊಡ್ಡಕ್ಕಿಗೆ ನಿಂಗೆ.
ಹಂಗಾರ ಮತ್ತೆ ಇನ್ಯಾರು ಮಾಡ್ಕೊಂತೀಯ?
ನನ್ನ ಯಾರು ಸಾಕ್ ಸಲಿವಿ, ನನ್ನ ಯಾರು ಚಂದ ನೋಡ್ಕೊಂಡ್ರೆ ಅವ್ರನ್ನ ಮದ್ವೆ ಮಾಡ್ಕೊಳಕ್ ನಾ, ಇಲ್ಕಂದ್ರೆ ಇಲ್ಲ. ಮತ್ತ ಹಂಗ ಬಾರಸ್ ಬರ್ತಿರ್ಬೇಕು ಯಾವಾಗ ನೋಡಿದ್ರು ಊರ್ ತುಂಬಾ ಅಡ್ಡಾಡಿ.
ಏನದು ಬರ ಏನದು ಬರಸದು?
ನನ್ನ ಅಂಗಡಿದ ವರ್ತಿಸ ಆಮ್ಲೆಟಿನ ಅಂಗಡಿ ಐತಿ, ಬರ್ರಿ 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 ಅಂತ.
ಹಂಗಾರ ನಾನು ಬರ್ಸಾಕ ಎತ್ತಿದ ಕೈ ನಡಿ ನಡಿ ನಡಿ. ನೀನ್ ಯಾವ ಸಂಧ್ಯಾಗ ಯಾವ ಮೂಲ್ಯಾಗ ಬಾಳ್ ಸಂತಿದಿ, ಅಲ್ಲೇ ಡಣ್ಣ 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 ಬರ್ತೀನಿ ಹೆಂಗ?
ಏ ದಾಮು, ಕೊನೆಗೆ ಇಟ್ಟಲ್ವ ನನ್ನ ಪ್ರೇಮ ಎಂಬ ಹೃದಯಕ್ಕ ಕಬ್ಬಿಣದ ಸಲಾಕೆನ.
ಅದಕ್ಕ ಹೋಗಂದ್ರೆ ನಿನಗೆ
ರೀ ಹುಡ್ರ, ಇವಳಂತ ಪಾತ್ರೆಗಿತ್ತಿ ಮಾತ್ ನಂಬಿ ನಾನು ಮೋಸ ಹೋಗ್ಬಿಟ್ಟನೆ. ನೀವು ಯಾರು ಪ್ರೀತಿ ಮಾಡಬೇಕಾರ ಹಿಂಗ ನಂಬಿ ಮೋಸ ಹೋಗಾಕ್ ಹೋಗ್ಬೇಡ್ರಿ. ಮೋಸ ಹೋಗಿ ಮೂರ್ ಹಿಡಿ ಮಣ್ಣು ತಿನ್ಬೇಡ್ರಿ. ನಾ ಹೊಕ್ಕನಪ್ಪ, ಸಾಕಿ ಸವಾಸ ಗುಡ್ ಬೈ.
ಓಯ್ ಬಾ ಉದ್ದಾರ ಮಗನ್ ನೀ
ದಮಕ ನಮಸ್ಕಾರ. ಇವ ನನ್ನ ಹೆಂಡತಿ ಕಾಯಕತ್ತಾಳ, ಹೊಕ್ಕನಿ.
ಹೋಗ್ಯಪ್ಪ ನನ್ನ ತಮ್ಮ ಹೋಗು
ಈಕೆ ಪ್ರಶ್ನೆ ಪ್ರವೇಶಂಗ ಹೇಳಿದ್ಲಿಲ್ಲ ನಿನ್ ಲವರ್ ಅಂತ ನಾನ ಅಂತಂದ, ಅದಕ್ಕೆ ಹೇಳಿದ್ನಿ ಕೇಳಿ.
ಅಂತ ಅಡ್ಡಿ ಇಲ್ಲ ಮಗನ ಚಾನ್ಸ್ ಹೊಡೆದ್ನಿ. ತಂಬ್ರಿ ಹೆಂಗಿತ್ತ ನನ್ನ ಪ್ಲ್ಯಾನ್?
ದಮ ಅದಕ್ಕ ನಾ ಈ ತಂಬೂರಿ ಪಾತ್ರ ಆರಿಸಿದ್ ನಾನ. ಹಾ ದಮ, ನೀ ಎಷ್ಟು ಜಾಣಿ ಅಂತ ಮಾಡಿದ್ದೆ ಇದ.
ಯಾಕನ ಏ ನಮ್ಮಪ್ಪ ಭಾಳ ಶಾನೆ, ನಾನು ಹಡಿಬೇಕಾದ್ರೆ ಭಾಳ ಕಷ್ಟಪಟ್ಟನ, ಅದಕ್ಕೆ ಶಾನ್ಯಾಕಿ ಇನ್ನ.
ಆದ್ರೆ ಚಿಪ್ಪ ಕೆತ್ತಲ್ಲ ಅಂತಲ್ಲ ಮೊಣಕಾಲಿ ನೀವು ನಿಮ್ಮಪ್ಪನು. ಆದ್ರ ಹೋಗಿ ಇದ ಒಂದು ರೂಪಿನಾಗ ಹೋಗಿ ಒಂದು.
ಯಾರು ಬೇಡ ಅಂದ್ರೆ ಹಾಕ.
ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತೇನೆ ಎಂತಾಳ ಪ್ರೀತಿಯ ಪದಕ. ಮೊದಲ ಜವರಿ ಮನಕ ಹುಡುಗಿ ಬಂಗಾರದ ಕನಕ, ಮೊದಲ ಜವರಿ ಮನಕ ಹುಡುಗಿ ಸೊಬಗರದ ಕನಕ.
ಕುಣದ ಕುಣಿಯತು ಕುಣ ಕುಣಕ ಹುಡುಗಿ ಬಂದಿದಿ ನೀ ಕನಕ. ನೀ ಮೊದಲ ಸವರಿ ಪೀಸ ಹುಡುಗಿ ಕೊಡಬ ನಂಗ ಕಿಸ. ಕುಡಲ ಬಿಟ್ಟಿದಿ ಮೊಣಕಾಲ ತನಕ, ಕುಡಲ ಬಿಟ್ಟಿದಿ ಮೊಣಕಾಲ ತನಕ, ಕಣ್ಣ ಹೊಡೆದ ಕಾಡದಿಯಾಕ. ಮೊದಲ ಚವರಿ ಮನಕ ಹುಡುಗಿ ಬಂದರು ಕನಕ, ಮೊದಲ ಚವರಿ ಮನಕ ಹುಡುಗಿ ಬಂದರು ಕನಕ.
ಇನ್ನು ಮುಂದೆ ಆ ಜೇಡಿಯ ಜೊತೆಗೆ ಗೆಳೆತನ ಬಯಸಲು ಸಾಧ್ಯವಿಲ್ಲ. ಇನ್ನು ಮುಂದೆ ನನ್ನ ಗೋರಿಯನ್ನು ನಾನೇ ತೋಡಿಕೊಂಡಂತೆ. ಇಲ್ಲಿವರೆಗೂ ರಾಜಕೀಯ ಎಂಬ ರಣರಂಗದಲ್ಲಿದ್ದುಕೊಂಡು ನಾವು ಎಷ್ಟೇ ಆಡಿದ ಕಪಟ ನಾಟಕಗಳನ್ನು ಮುಚ್ಚಿಡಲು ಪ್ರಯತ್ನಿಸಿದರೂ ಸತ್ತ ನರಿ ನಾಯಿಗಳಂತೆ ಬಬ್ಬು ವಾಸನೆ ಇಡೀ ರಾಜ್ಯದ ತುಂಬ ಸುನಾಮಿಯಂತೆ ಅಲೆಗಳನ್ನು ಧೂಳೆಬ್ಬಿಸುತ್ತಲೇ ಇದೆ. ಇನ್ನು ಮುಂದೆ ಅವನೊಂದಿಗೆ ಗೆಳೆತನ ಬಯಸಲು ಸಾಧ್ಯವಿಲ್ಲ. ಅವು ನನ್ನಷ್ಟಕ್ಕೆ ನಾನಿರುವುದೇ ಉತ್ತಮ.
ಇಂದು ನನ್ನ ಪ್ರಣಯ ರಾಜನಲ್ಲಿ ಸಂತೋಷದ ಕಳೆ ಎದ್ದು ತೋರಿಸ್ತಾ ಇದೆಯಲ್ಲ, ಏನಾದ್ರೂ ವಿಷಯ ಇರ್ಬೇಕಲ್ಲ?
ಕಾಮಿನಿ, ಸತ್ಯವಾದ ಮಾತನ್ನೇ ನುಡಿಯುತ್ತಿರುವೆ ಕಾಮಿನಿ, ಸತ್ಯವಾದ ಮಾತನ್ನೇ ನುಡಿಯುತ್ತಿರುವೆ. ಎಷ್ಟು ದಿವಸ ಬೀಳದ ಕನಸು ನನಗೆ ನಿನ್ನೆ ರಾತ್ರಿ ಬಿದ್ದಿತ್ತು.
ನಿಮಗೆ ಎಂತ ಕನಸು ಬಿದ್ದಿದೆ ಅಂತ ನನ್ನ ಮುಂದೆ ಹೇಳ್ತೀರಾ?
ಕಾಮಿನಿ, ನನ್ನ ನಿನ್ನೆ ನನಗೆ ಬಿದ್ದ ಕನಸಿದು ನಿನ್ನದೇ.
ಅಂದ್ರೆ
ಆ ನನ್ನ ಕನಸಿನಲ್ಲಿ ನಿನ್ನಂತ ಲಜ್ಜೆಗೆಟ್ಟ ಹೆಣ್ಣು ಪ್ರವೇಶಿಸಿದ್ದಳು.
ಅಂದ್ರೆ ನಾನೀಗ ಲಜ್ಜೆಗೆಟ್ಟವಳೆ?
ಎಸ್, ಇಷ್ಟು ದಿವಸ ನೀನು ನೀನೇ ನನ್ನ ಹೃದಯದ ದೇವತೆ ಎಂದು ನಿನ್ನನ್ನು ಹೃದಯ ಮಂದಿರದಲ್ಲಿಟ್ಟುಕೊಂಡು ಪೂಜಿಸುತ್ತಾ ಇದ್ದೆ. ಆದರೆ ನನ್ನ ಪ್ರೀತಿ ಎಂಬ ಚುಮ್ಮನದಿಂದ ನಿನ್ನನ್ನು ಅಭಿಷೇಕ ಮಾಡುತ್ತಿದ್ದೆ. ಆದರೆ ಈಗ ನೀನು ನನಗೆ ತಕ್ಕ ಹೆಣ್ಣ ಅಲ್ಲವೆಂದು ನನ್ನ ಮನದ ಮಂದಿರದಿಂದ ನಿನಗೆ ಬೀಳು ಕೊಡ್ತಾ ಇದ್ದೇನೆ ಕಾಮಿನಿ, ಬೀಳು ಕೊಡ್ತಾ ಇದ್ದೇನೆ.
ಏಕೆ ನೀನೊಬ್ಬ ಒಳ್ಳೆ ವ್ಯಕ್ತಿ ಅಂತ ನಂಬಿದ್ದೆ. ನಿನ್ನ ಬಗ್ಗೆ ಇಲ್ಲ ಸಲ್ಲದ ಕನಸನ್ನೇ ಕಟ್ಟಿಕೊಂಡಿದ್ದೆ. ಆದ್ರೆ ಇವತ್ತು ಎಲ್ಲ ನೀರಿನಲ್ಲಿ ಹೋಮ ಮಾಡಿದೆ ಅಂತ ಆಯ್ತು. ಆದ್ರೆ ಈ ರೀತಿ ಮಾಡ್ತಾ ಇದೆಯಲ್ಲ, ಇದು ಒಂದು ಧರ್ಮನ?
ಧರ್ಮ ಏಯ್, ಧರ್ಮ ಅಂದು ಎಂದು ಸುಟ್ಟು ಸತ್ಯನಾಶನಿಯಾಗಿ ಹೋಗಿದೆ. ಇಂದಿನ ಯುಗದಲ್ಲಿ ನಮ್ಮಂತ ವಿಕೃತ ಕಾಮುಕರ ಕರಾಳ ರಾತ್ರಿ ಇದು.
ರೆಡ್ಡಿ, ಈ ರೀತಿ ನನ್ನ ಭವಿಷ್ಯನ ಹಾಳೆ ಮಾಡಿದ್ರೆ ಮುಂದೆ ನನ್ನ ಭವಿಷ್ಯದ ಗತಿ ಏನು? ಪ್ಲೀಸ್ ನನ್ನ ತಿರಸ್ಕರಿಸಿ ಈ ಸಮಯದಲ್ಲಿ ನಾನು ಬಿಟ್ಟು ಹೋಗ್ಬಿಡ್ತಾ ನಾನು ನಿನ್ನಲ್ಲಿ ಕೇಳ್ಕೊತಾ ಇದ್ದೇನೆ. ಬೇಕಾದ್ರೆ ದಮ್ಮ ಎಂದು ಕಾಲಿಡಿದು ಬಿಡ್ಕೋತಾ ಇದ್ದೇನೆ.
ಕಾಮಿನಿ, ನಿನ್ನಂತ ಲಜ್ಜೆಗೆಟ್ಟ ಹೆಣ್ಣಿಗೆ ನನ್ನ ಹೃದಯ ಮಂದಿರದಲ್ಲಿ ಜಾಗ ಕೊಡುವುದೇ ಇಂಪಾಸಿಬಲ್. ಅಂದರೆ
ಅಂದ್ರೆ ಮುಂದೆ ನನ್ನ ಬಾಳ ಭವಿಷ್ಯದ ಗತಿ
ಈ ಸಮಾಜದಲ್ಲಿ ನಿನ್ನನ್ನು ನನ್ನ ಹೃದಯ ಮಂದಿರದಲ್ಲಿ ದೇವತೆ ಎಂದು ಇಟ್ಟುಕೊಂಡರೆ ಈ ಸಮಾಜದಲ್ಲಿ ನನ್ನ ಮರ್ಯಾದೆ ಏನಾಗಬಾರದು ತಿಳಿಯಿತೆ?
ಅಂದ್ರೆ ಈಗ ನೀ ನನ್ನನ್ನು ನಡುರಲ್ಲಿ ಕೈ ಬಿಟ್ಟು ಹೋಗ್ತಾ ಇದೀಯಾ? ನನ್ನ
ಎಸ್,
ಇದೇ ನಿಮ್ಮ ಕೊನೆಯ ಮಾತೆ?
ಹೌದು, ಇದೇ ನನ್ನ ಕೊನೆಯ ಮಾತು. ಇನ್ನು ಮುಂದೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ.
ಏಯ್ ನಿಲ್ಲ ನೋಡು, ಒಂದು ಹೆಜ್ಜೆ ಮುಂದೆ ಕೆಟ್ಟಿದ್ದೆ ನಿಜವಾದ್ರೆ ನಿನ್ನ ಪ್ರಾಣ ಪಕ್ಷ ಹಾರೋದ್ರಲ್ಲಿ ಸಂದೇಹ ಇಲ್ಲ.
ಕಾಮಿನಿ, ಬಾಳಿನ ಭವಿಷ್ಯ ಈ ದುನಿಯಾದಲ್ಲಿ ನಿನ್ನಂತ ಸಿಕ್ಕ ಸಿಕ್ಕವರಿಗೆ ಕಾಲೆತ್ತುವ ಹೆಣ್ಣಿಗೆ ಇಷ್ಟೊಂದು ಇರಬೇಕಾದ್ರೆ ಮೀಸೆ ಹೊತ್ತಿರುವ ಗಂಡಿಗೆ ನನಗೆಷ್ಟಿರಬಾರದು. ಈ ಸಮಾಜದಲ್ಲಿ ಬದುಕುವ ಈ ಸಮಾಜದಲ್ಲಿ ಬದುಕಬೇಕಾದರೆ ನಿನ್ನಂತ ಹೆಣ್ಣಿಗೆ ಸೌಂದರ್ಯ ಯೌವನ ಅನ್ನುವುದೊಂದಿದ್ದರೆ ಸಾಕು, ಯಾವ ರೀತಿಯಲ್ಲಾದರೂ ಸೆರಗಾಸಿ ಬದುಕಿಕೊಳ್ಳಬಹುದು. ತಿಳಿಯಿತೆ?
ಅಯ್ಯೋ ಪಾಪಿ, ನಿಂದ ಕಟ್ಟಕತೆಯನ್ನು ನಂಬಿ ಮಾಡಿಕೊಂಡ ಗಂಡನಿಗೆ ಮೋಸ ಮಾಡಿದ ಪಾಪಿ ಹೆಣ್ಣು ನಾನು ಅಂದಾಗ, ಲೋ ಪಾಪಿ, ನಿನ್ನಂತ ಬಂಡ ಗರ್ಸಿ ಈ ಭೂಮಿಯಲ್ಲಿ ಬದುಕಿರ್ಲೇಬಾರ್ದು ಅನ್ಬೇಕಲ್ಲಿ.
ನಾನು ಅಷ್ಟೊಂದು ಮೂರ್ಖನಲ್ಲ ಕಾಮಿನಿ. ಅನುಭವಿಸು ನೀನು ಮಾಡಿದ ಪಾಪದ ಏಸಿ ಕೃತ್ಯಗಳನ್ನು. ಒಂದು ತುಂಬಿದ ರೈತ ಮನೆತನವನ್ನೇ ಈ ಹಾಳು ಮನೆಯ ಬೀದಿಯಲ್ಲಿ ತಂದಿಟ್ಟಿಯಲ್ಲ, ಅನುಭವಿಸು.
ಸ್ವಾಮಿನಿ, ಲೇ ರೆಡ್ಡಿ, ನನ್ನ ಬಂಗಾರದಂತ ಸತಿಯನ್ನು ಯಾಕೆ ಕೊಂದೆ ಹೇಳ ಪಾಪಿ, ಹೇಳು.
ಪಾಪಿ, ನಾನೊಬ್ಬ ಪಾಪಿ ಹೌದು. ಅಷ್ಟೇ ಅಲ್ಲ, ನಾನೊಬ್ಬ ಕಾಡು ಮೃಗ. ಸೌಂದರ್ಯ ತುಂಬಿಕೊಂಡ ಇಂಥ ಮಕರಂದದ ಹೂವನ್ನು, ಅರಳಿದ ಹೂವಿನ ಮಕರಂದವನ್ನು ಹೀರಿದ ಮೇಲೆ ಆ ಅರಳಿದ ಹೂವನ್ನು ಹೊಸಕಿ ಹಾಕುವ ನಾನೊಬ್ಬ ಕಾಡದುಂಬೆ.
ಲೇ ರೆಡ್ಡಿ, ನಿಮ್ಮಂತ ಕಾಮದ ದುಂಬಿಗಳು ಈ ಸಮಾಜದಲ್ಲಿ ಬದುಕಿದರೆ ನನ್ನಂತ ಅದೆಷ್ಟೋ ತುಂಬಿದ ಸಂಸಾರಗಳನ್ನು ಹಾಳು ಮಾಡುತ್ತೀಯಾ. ಇವತ್ತಿಗೆ ಇಲ್ಲಿಗೆ ಕೊನೆಯಾಗಬೇಕು ನಿನ್ನ ದೌರ್ಜನ್ಯ. ಲೇ ರೆಡ್ಡಿ, ಇಲ್ಲಿಯವರೆಗೆ ನೀನು ನನಗೆ ಮಾಡಿದ ಪಾಪಕ್ಕೆ ನೀನು ಎದರಿ ಓಡಿ ಹೋಗಿ ನಿನ್ನ ತಾಯಿಯ ಉದರದಲ್ಲೇ ಬಚ್ಚಿಟ್ಟುಕೊಂಡರು ಆ ನಿನ್ನ ತಾಯಿಯ ಗರ್ಭವನ್ನು ಸೀಳಿ ನಿನ್ನ ಪ್ರಾಣವನ್ನು ತೆಗೆದಿದ್ದರೆ ನಾನು ಈ ಮಣ್ಣಿನ ಮಗನಾದ ಸುರೇಂದ್ರನೇ ಅಲ್ಲ. ಬರುತ್ತೇನೆ.